ನೋಡ್ರಿ, ಈಗ ತಡೆಗೋಡೆ ಕಟ್ಟಿದ್ದು ಮಣ್ಣು ರಸ್ತೆ ಬರಬಾರ್ದು ಅಂತ ಹೇಳಿ ಒಂದು ಮಾಡಿದ್ವಿ. ಇಡೀ ಗುಡ್ಡ ಜರ್ದು ಈ ಕಡೆ ಬಂದರೆ ಯಾವ ತಡೆಗೋಡೆನೂ ನಿಲ್ಲದೆ ಉಳಿಯೋದಿಲ್ಲ. ಗುಡ್ಡ ಗುಡ್ಡಗಳೇ ಈ ಊರು ಊರು ತೇಲಿ ಹೋಗ್ತಾ ಇದ್ದಾವೆ. ಮೊನ್ನೆ ಎರಡು ಟ್ಯಾಂಕರ್ಗಳು ಏಳೆಂಟು ಜನ ಎಲ್ಲ ಹೋದರು ಯಾ ಶಿರೂರಿನಲ್ಲಿ.
ಕುಸಿತ ಆಗಿ.
ಯಾರನ್ನಾರು ಒಬ್ರಿಗೆ ತಲೆ ಕಟ್ಟೋದಲ್ಲ, ಅದು ಭ್ರಷ್ಟಾಚಾರದ್ದು ಅಂತ ಹೇಳಲ್ಲ. ಎಲ್ಲ ರೀತಿ ಚೆನ್ನಾಗಿದೆ. ಇದನ್ನು ರಾಜಕಾರಣಕ್ಕೆ ಉಪಯೋಗಿಸೋಣವರಿಗೆ ನಾವೇನು ಹೇಳೋಕ್ಕಾಗಲ್ಲ
ಕಟ್ಟಡದ ವಿಚಾರವನ್ನು ಸಹ ಅವರು ಪ್ರಸ್ತಾಪ.
ಸರ್. ಕಟ್ಟಡನೂ ಕೂಡ ಅಷ್ಟೇ, ಎಲ್ಲ ಕಟ್ಟಡಗಳು ತುಂಬ ಚೆನ್ನಾಗಿದ್ದಾವೆ. ತೀರ್ಥಹಳ್ಳಿಯಲ್ಲಿ ಮೊನ್ನೆ ಇಪ್ಪತ್ತು ಕೋಟಿ ಐವತ್ತು ಲಕ್ಷ ರೂಪಾಯಿಗಳ ಕಟ್ಟಡವನ್ನು ನಾವು ಉದ್ಘಾಟನೆ ಮಾಡಿದ್ದೇವೆ. ಅದರಲ್ಲಿ ತಾಲೂಕು ಪಂಚಾಯಿತಿ ಕಟ್ಟಡದಲ್ಲಿ ಒಂದು ಸಣ್ಣ ವೈರ್ನಿಂದಾಗಿ ಕೆಲವು ಜ ಒಂದು ಕಡೆ ಜಿನ ಜಿನುಗ್ತಾ ಇದೆ. ಅದು ಗೋಡೆ ಗೋಡೆ ಮಾತ್ರ ಎಲೆಕ್ಟ್ರಿಕಲ್ ವೈರಿಂದಾಗಿ ಅದು ಗೋಡೆಯಲ್ಲಿ ಮಾತ್ರ ಒಂದು ಸ್ವಲ್ಪ ಜಿನುಗ್ತಾ ಇತ್ತು.
ಎಲೆಕ್ಟ್ರಿಕಲ್ ಲೈನ್.
ಅದನ್ನೇ ಬಹಳ ದೊಡ್ಡ ಮಾಡುವಂಥ ಕೆಲಸ ಏನು ನಡೆದಿದೆ. ಇವತ್ತು ಆರ್ ಸಿ ಸಿನಲ್ಲಿ ಎಲ್ಲೂ ಲೀಕೇಜ್ ಇಲ್ಲ. ಮಲೆನಾಡಿನಲ್ಲಿ ಸಹಜವಾಗಿ ಆರ್ ಸಿ ಸಿನಲ್ಲಿ ಲೀಕೇಜ್ ಆಗುತ್ತೆ. ಇನ್ನೂ ಕಂಟ್ರಾಕ್ಟ್ರು ಮತ್ತು ಇಂಜಿನಿಯರು ಹ್ಯಾಂಡ್ ಓವರ್ ಮಾಡಲ್ಲ ಬಿಲ್ಡಿಂಗನ್ನು, ರೆಕ್ಟಿಫೈ ಮಾಡ್ತಾ ಇದ್ದಾರೆ. ಭಾಳ ದೊಡ್ಡ ಬಿಲ್ಡಿಂಗ್, ಹದಿಮೂರುವರೆ ಕೋಟಿ ರೂಪಾಯಿದು ಆ ಬಿಲ್ಡಿಂಗು. ಹಾಗಾಗಿ ಅದು ಯಾವುದು ಕೂಡ ಈಗ ನಾನು ಎಮ್ ಎಲ್ ಎ, ನಾನೇನು ಮೇಸ್ತ್ರಿ ಕೆಲಸ ಮಾಡ್ಸೋಕ್ಕಾಗುತ್ತಾ, ನಿತಿನ್ ಗಾರೆ ಹೊಡ್ಸೋಕ್ಕಾಗಲ್ಲ. ಮಾಡಿದ್ದಾರೆ, ಚೆನ್ನಾಗಾಗಿದೆ ಆ ಬಿಲ್ಡಿಂಗು. ಒಂದು ಸಣ್ಣ ಪುಟ್ಟ ಇದ್ದ ದೋಷಗಳಿದ್ದೇ ಇರ್ತದೆ, ಸರಿ ಮಾಡ್ತಾ ಇದ್ದಾರೆ, ಸರಿ ಮಾಡಿದ್ದಾರೆ. ನಿನ್ನೆ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಕೂಡ ಹೋಗಿ ನೋಡಿದ್ದಾರೆ. ಭಾಳ ಬೇಗ ಸರಿ ಮಾಡ್ತೀವಿ. ಮಳೆ ಹೊಡಿತಾ ಇದೆ, ಮತ್ತು ಒಂದು ಕಡೆಯಿಂದ ಈರ್ಸಲು ಹೊಡಿತಾ ಇದೆ ಅದಕ್ಕೆ, ಒಂದು ಕಡೆಯಿಂದ ಅದು ಸ್ವಲ್ಪ ಗೋಡೆ ಥಂಡಿ ಎಳ್ಕೊಂಡಿದೆ, ಸರಿ ಮಾಡ್ತಾರೆ.
ಸರಿ, ಡ್ಯಾಮಲ್ಲಿ ಹೂಳು ತುಂಬಿದೆ ಅಂತ ಹಿಂದೆನೇ ಒಂದು ವರದಿ ಕೊಟ್ಟಿತ್ತು ಸರ್.